Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ಇಪ್ಪತ್ತೈದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನೀನು ದೀನರಿಗೆ ಕೋಟೆ, ಇಕ್ಕಟ್ಟಿನಲ್ಲಿ ದರಿದ್ರರಿಗೆ ರಕ್ಷಣಾ ದುರ್ಗ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಇವತ್ತು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ, ನಾನು ದೀನರಿಗೆ ಕೋಟೆ, ದರಿದ್ರರಿಗೆ ರಕ್ಷಣಾ ದುರ್ಗವೆಂದು ದೇವರು ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಅಂದರೆ ದೇವರು ನಮಗೆ ಬಲವಾಗಿರುವಂತಹ ಕೋಟೆಯಾಗಿದ್ದಾರೆ, ಬಿಸಿಲಿಗೆ ನೆರಳನ್ನು ಉಂಟು ಮಾಡುವವರಾಗಿದ್ದಾರೆ. ನಾವು ಹೋಗುವಂತಹ ಮಾರ್ಗದಲ್ಲಿಯೂ ಬರುವಂತಹ ಮಾರ್ಗದಲ್ಲಿಯೂ ದೀನಾವಸ್ಥೆಯಲ್ಲಿ ಇರುವಂತಹ ನೋಡಿದಂತಹ ದೇವರು ನಮಗೆ ಒಂದು ರಕ್ಷಣೆಯನ್ನು ಉಂಟು ಮಾಡುವವನಾಗಿದ್ದಾನೆ. ಆತನು ನಮ್ಮ ಜೀವಿತದಲ್ಲಿ ಬಲವಾಗಿರುವಂತಹ ಬಂಡೆಯಾಗಿದ್ದಾನೆ. ಆತನು ನಮ್ಮ ಜೀವಿತದಲ್ಲಿ ಒಂದು ಆಶ್ರಯವನ್ನು ಕೊಡುವಂತಹ ಬಲವಾಗಿರುವಂತಹ ಕೋಟೆಯಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಅನೇಕ ಜನರು ನಮ್ಮನ್ನು ನೋಡಿ ಹೇಳ್ತಾರೆ, ಇವರು ದರಿದ್ರರು, ಇವರು ಬೇಡವಾದವರು ಎಂದು ಅನೇಕರು ನಮ್ಮನ್ನು ನೋಡಿ ಹೇಳ್ತಾರೆ. ಆದರೆ ದೇವರು ಇವತ್ತು ನಮಗೆ ಏನಾಗಿದ್ದಾನೆ? ಆಶ್ರಯವನ್ನು ಕೊಡುವಂತಹ ಬಲವಾಗಿರುವಂತಹ ಕೋಟೆಯಾಗಿರುವವನಾಗಿದ್ದಾನೆ. ದೇವರು ಹೇಗೆ ಇಸ್ರಾಯೇಲರ ಜೀವಿತದಲ್ಲಿ ಒಂದು ಬಲವಾಗಿರುವ ಬಂಡೆಯಾಗಿದ್ದುಕೊಂಡು ಕೋಟೆಯಾಗಿದ್ದುಕೊಂಡು ಅವ್ರನ್ನ ಮುನ್ನಡೆಸಿದ್ದಾರೋ, ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗೆ ಬಂಡೆಯಾಗಿದ್ದುಕೊಂಡು ಕೋಟೆಯಾಗಿದ್ದುಕೊಂಡು ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ನಿನ್ನ ಜನರಿಗೆ ನಿನ್ನ ಬಲವಾದ ಬಂಡೆಯಾಗಿರುವುದಕ್ಕಾಗಿ ಸ್ತೋತ್ರ, ಕೋಟೆಯಾಗಿರುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.